ಕರಿಮುಗಿಲ ಬಾನಿನಲ್ಲಿ ಮಿಂಚರಳಲು ತಾರೆಗಳು ಮೈಯ ಬಳಸಿ ಜುಮ್ಮೆನ್ನಲು, ತಾರೆಗಳು ಮೈಯ ಬಳಸಿ ಜುಮ್ಮೆನ್ನಲು, ನವಭಾವ ತುಂಬಿ ತುಂಬಿ ಮನಗಾಡಲು, ನವಭಾವ ತುಂಬಿ ತುಂಬಿ ಮನಗಾಡಲು ತೆರೆದಂತಿದೆ ಭಾಗ್ಯದ ಬಾಗಿಲು.
ಬೆಳ್ಳಿತೆರೆಯ ಮೇಲೆ ತನ್ನದೇ ಆದ ಛಾಪು ಮೂಡಿಸಿ ಕನ್ನಡಿಗರ ಮನಸ್ಸು ಗೆದ್ದಿರುವ ಮಾಜಿ ಸಚಿವೆ ಮತ್ತು ಹಾಲಿ ವಿಧಾನ ಪರಿಷತ್ ಸದಸ್ಯ ಇವತ್ತು ಕರಾವಳಿ ಜನರನ್ನ ರಂಜಿಸೋಕೆ ಬಂದಿದ್ದಾರೆ. ಯಾವ ಪಾತ್ರದಲ್ಲಿ ಬಂದಿದ್ದಾರೆ ಮತ್ತು ಯಾವ ಕಾರಣಕ್ಕಾಗಿ ಬಂದಿದ್ದಾರೆ ಅಂತ ಅವ್ರನ್ನೇ ಕೇಳೋಣ. ಮೇಡಮ್, ಇವತ್ತು ಹೊನ್ನಾವರಕ್ಕೆ ಬಂದಿದ್ದೀರಾ, ಯಕ್ಷಗಾನ ಪ್ರಸಂಗ ಬಂದಿದ್ದೀರಾ ಅಂತ ಗೊತ್ತಾಯಿತು. ಯಾವ ಪಾತ್ರ ಮತ್ತು ಯಾವ ಪಾತ್ರಕ್ಕೆ ಬರೋಕ್ಕೆ ಕಾರಣ ಏನು?
ಇವತ್ತು manthare ಅನ್ನುವಂತಹ ಪಾತ್ರ ರಾಮಾಯಣದಲ್ಲಿ ಬರುತ್ತಲ್ಲ, ಪಟ್ಟಾಭಿಷೇಕ ಅನ್ನುವಂಥ ಯಕ್ಷಗಾನದಲ್ಲಿ, ಆ ಪಾತ್ರಕ್ಕೆ ನಾನು ಇವತ್ತು ಬಂದು ಪಾತ್ರವನ್ನು ಮಾಡಿದ್ದೇನೆ ಯಕ್ಷಗಾನದಲ್ಲಿ.
ಮೇಡಮ್, ನೀವು ಮಾಜಿ ಸಚಿವರು ಆದ ನಂತರ ಈ ಕಡೆ ನಾಲ್ಕುನೂರಕ್ಕೂ ಹೆಚ್ಚಿಗೆ ಚಿತ್ರದಲ್ಲಿ ನೀವು ಅಭಿನಯ ಮಾಡಿದ್ರಿ, ಇದಾಯಿತು. ಬಟ್ ಯಕ್ಷಗಾನಕ್ಕೆ ಬರಬೇಕು ಮತ್ತು ಕರಾವಳಿಯಲ್ಲಿರುವಂಥ ಹೊನ್ನಾವರಕ್ಕೆ ಬರಬೇಕು ಅಂತ ಯಾಕೆ ಅನಿಸುತ್ತೆ? ಯಾವ ಕಾರಣಕ್ಕಾಗಿ ಬಂದರೆ?
ಇಲ್ಲ, ಚಿಟ್ಟಾಣಿಯವರು ಬಂದು ಕರೆದ್ರು, ಸುಬ್ರಹ್ಮಣ್ಯ ಚಿಟ್ಟಾಣಿಯವರು. ನನಗೆ ಅದು ಬರಬೇಕಂತ ನನಗೆ ಡೌಟ್, ಅಯ್ಯೋ ಇದೆಲ್ಲ ಕಷ್ಟ, ನಮಗೆ ನಮ್ಮದೇ ಆದ ಪ್ರಾಕಾರ ಬೇರೆ ಇದೆ, ನಾವು ಈ ಇದಕ್ಕೆ ಎಂದೂ ತೆರೆದಿಟ್ಕೊಂಡವರಲ್ಲ, ಸೊ ಹಾಗಾಗಿ ಕಷ್ಟ ಆಗ್ಬೋದು. ಯಾಕೆಂದರೆ ತುಂಬ ಕಠಿಣವಾದಂಥ ಕಲೆ ಇದು. ಸೊ ಅದು ಆ ಹೆಜ್ಜೆಗಳು ಅವೆಲ್ಲ ಭಾಳ ಕಷ್ಟಪಟ್ಟು ಕಲಿಬೇಕು. ಏನೂ ಗೊತ್ತಿಲ್ಲದೆ ಸುಮ್ಮನೆ ಹಾಗೆ ಬಂದು ಹಾಗೆ ಪಾತ್ರ ಮಾಡೋದು ಕಷ್ಟ ಆಗ್ತದೆ, ನಾನು ಮಾಡೋದಿಲ್ಲ ಅಂತೇಳಿ. ಕಡೆಗೆ ಅವರು ಒಂದು ಎಮೋಷ್ನಲ್ ಇಶ್ಯೂ <laughs> ಅಂದರೆ ಅವ್ರ ತಂದೆಯವರು ಪದ್ಮಶ್ರೀ ವಿಜೇತರಿದ್ರಲ್ಲ, ನಮ್ಮ ಚಿಟ್ಟಾಣಿಯವರ ತಂದೆಯವರು ರಾಮಚಂದ್ರ ಚಿಟ್ಟಾಣಿಯವರು, ಅವರು ಒಂದು ಸಲ ಅಂದಿದ್ರಂತೆ, ಎರಡು ಮೂರು ಸಲ, ಒಂದು ಸಲ ಅಂದರೆ ಎರಡು ಮೂರು ಸಲ, ಉಮಾಶ್ರೀನ ಈ ಪಾತ್ರಕ್ಕೆ ನಾವು ಕರೆಸ್ಬೇಕು ಮಾಡಿಸ್ಬೇಕಂತೇಳಿ. ಅವ್ರು ಈಗ ಇಲ್ಲ. ಸೊ ಅವ್ರು ಹಾಗೆ ಹೇಳಿದ ತಕ್ಷಣ ನನಗೆ ಅಯ್ಯೋ ದೇವರೇ, ಬದುಕಿದ್ದಾಗಲೇ ಅವರ ಕೈಯಲ್ಲಿ ಕಲಿತು ಮಾಡಿದರೆ ಚೆನ್ನಾಗಿರ್ತಿತ್ತು, ಈಗ ಅವರ ಆಸೆ ಇತ್ತು ಅಂತ ಹೇಳ್ತಾರಲ್ಲ, ಆಯಿತು ಅವ್ರ ಆತ್ಮಕ್ಕೆ ನಾವು ಪಾತ್ರ ಮಾಡೋದ್ರಿಂದ ಅವ್ರ ಆತ್ಮಕ್ಕೆ ಒಂದಿಷ್ಟು ತೃಪ್ತಿ ಸಿಕ್ಕಾಗ ಆಗಲಿ ಅಂತ ಹೇಳಿಬಿಟ್ಟು ಆಯಿತು ಅಂತ ಒಪ್ಕೊಂಡೆ. ಗೊತ್ತಿಲ್ಲ ಅದು ಹೇಗಾಯಿತು ಅಂತ ಮೊದಲಲ್ಲಿ ಮುಗಿಸಿದ್ದು.
ಮೇಡಮ್, ಈಗ ನೀವು ರಾಜಕಾರಣಿಯಾಗಿಯೂ ಸಹಿತ ಕೆಲಸ ಮಾಡ್ತಾ ಇದ್ದಾರೆ, ನಿಮ್ಮ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಈ ಜವಾಬ್ದಾರಿಗಳ ನಡುವೆಯೂ ಸಹಿತ ಈ ಯಕ್ಷಗಾನಕ್ಕೆ ಯಾವ ರೀತಿಯ ಪ್ರಾಕ್ಟೀಸ್ ಮಾಡಿದರೆ? ಯಾಕಂದ್ರೆ ಪ್ರಾಕ್ಟೀಸ್ ಇಲ್ಲದೆ ಯಾವುದನ್ನು ಸಹಿತ ಮಾಡೋಕ್ಕಾಗಲ್ಲ. ಪ್ರಾಕ್ಟೀಸ್ ಯಾವ ರೀತಿಯಾಗಿ ಮಾಡಿದರೆ, ಎಷ್ಟು ದಿನ ಟೈಮ್ ಕೊಟ್ಟರು?
ಇದು ಈ ಮಾಧ್ಯಮದಲ್ಲಿ ಏಕಾಏಕಿ ಈಗ ಒಂದು ಕಂಪ್ನಿ ಅಂದರೆ ಎಲ್ಲ ಮೇಳದಿಂದ ಹಿಡ್ಕೊಂಡು ಕಲಾವಿದರೆಲ್ಲರೂ ಒಟ್ಟಾಗಿ ಮೇಲೆ ಮೇಲೆ ಪಾತ್ರಗಳು ಮಾಡಿರ್ತಾರೆ, ಪದ್ಯ ಗೊತ್ತಿರುತ್ತೆ, ತಾಳ ಗೊತ್ತಿರುತ್ತೆ ಮೇಳಕ್ಕೆ, ಮತ್ತು ಇವರ ಹೆಜ್ಜೆಗಳು ಅವರೆಲ್ಲ ಪ್ರಾಕ್ಟೀಸ್ ಮಾಡ್ತಾರೆ. ನಮ್ಗೆ ಹಾಗಿಲ್ಲವೇ ಇಲ್ಲ. ನಾವು ಅತಿಥಿ ನಟರಾಗಿ ಬರೋವಂಥದ್ದು. ನಮಗೆ ಚೆನ್ನಾಗಿ ಈಗ ನಮ್ಮ ನಾಟಕಗಳು ಮಾಡಬೇಕಂದ್ರೆ ಕನಿಷ್ಠ ಹವ್ಯಾಸಿ ರಂಗಭೂಮಿಲಿ ಕನಿಷ್ಠ ಒಂದು ತಿಂಗಳು ಪ್ರಾಕ್ಟೀಸೆಲ್ಲ ಮಾಡ್ತೀವಿ, ಡೈಲಾಗ್ ಪ್ರಾಕ್ಟೀಸ್ ಎಲ್ಲನೂ. ನಂಗಿಲ್ಲಿ ಡೈಲಾಗ್ ಪ್ರಾಕ್ಟೀಸೂ ಇಲ್ಲ, ಎಂಥದ್ದು ಇಲ್ಲ. ಎರಡು ದಿವಸ, ಅದರಲ್ಲಿ ಒಂದು ದಿವಸ ಮಾತ್ರ ಮೂರು ಅವರು ನಮ್ಮ ಕಾಸರಗೋಡು ಶ್ರೀಧರ್ ಭಟ್ರು ಬಂದು ಸ್ವಲ್ಪ ಹೇಳಿಕೊಟ್ರು. ನೆಕ್ಸ್ಟ್ ಡೇ ಇನ್ನೊಂದು ಸಲ ಬಂದಾಗ ಅವ್ರಿಗೆ ಆರಾಮಿಲ್ಲ, ಅಲ್ಲೇ ಆಯ್ತು ಅಂತೇಳಿ ನಾನೇ ಸುಮ್ಮನಾಗಿ ಅವ್ರಿಗೆ ಹೇಳ್ಕೊಟ್ಟಿದ್ದನ್ನು ಒಂದು ಸ್ವಲ್ಪ ಮಾಡಿಕೊಂಡೆ ಅಲ್ಲೇ. ಆಮೇಲೆ ನಾನೇ ಇವರೊಂದು ವಿಡಿಯೋ ಕಳಿಸಿದ್ರು, ಅದನ್ನು ನೋಡಿಕೊಂಡು ಡೈಲಾಗೆಲ್ಲ ನಾನೇ ಬರೆದಿಟ್ಕೊಂಡು ನೆನಪಿಟ್ಕೊಂಡು ಮಾಡಿದೆ ಇವತ್ತು.
ನಿರತ ಸೇವಕರು.
ಕೈಕಾ! ಕೈಕಾ!
ಎಂತದದು?
ಇಲ್ಲಿಯೇ ಇದ್ದೀಯಾ?
ಮತ್ತೆ ನಾ ಎಲ್ಲಿಗೆ ಹೋಗ್ತೇನೆ? ಏನಾದ್ರೂ ತಿರುಗಾಡಿದ್ರೆ ನೀನೇ ಬಿಟ್ರೆ ನಾ ಇಲ್ಲೇ ಇರುವುದು. ಇನ್ನೇನಾದ್ರೂ ನೀ ಕರ್ಕೊಂಡು ಹೋದ್ರು ಬರ್ಬೋದು ನಿನ್ ಜೊತೆಗೆ.
ಅದಲ್ಲ ಸೊಕ್ಕು, ಇವನಿಗೆ ಸೊಕ್ಕು, ಅಧಿಕಾರದ ಸೊಕ್ಕು, ಐಶ್ವರ್ಯದ ಸೊಕ್ಕು, ಸೌಂದರ್ಯದ ಸೊಕ್ಕು. ಈ ಸೊಕ್ಕನ್ನು ಮುರಿಯಲೇಬೇಕು. ಕೈಕಾ!
ಏನು ಸ್ವರವೇ ಅದು! ಎಷ್ಟು ವರ್ಷದಿಂದ ಕೇಳಿದ್ರು ಹೀಗೇ.
ಕೇಳಿದಳು ಮರೆಯಲ್ಲಿ ನಿಂತು ಮಂಥರೆ ಕೇಳಿದಳು ಮರೆಯಲ್ಲಿ ನಿಂತು ಮಂಥರೆ ಕೇಳಿದಳು ಮರೆಯಲ್ಲಿ ನಿಂತು ಮಂಥರೆ. ನಾಳೆ ರಾಮಚಂದ್ರಗೆ ಅಭಿಷೇಕ ಆಗುವುದು. ಕೇಳಿದಳು ಮರೆಯಲ್ಲಿ ನಿಂತು ಬಂದರೆ.
ಹೋಗಿ ಬೇಡಿದಳು ಕೈಕೇಯೋ ಇಂದೆಂದು, ಹೋಗಿ ಬೇಡಿದಳು ಕೈಕೇಯೋ ಇಂದೆಂದು. ನಾಳೆ ರಾಮಚಂದ್ರಗೆ ಅಭಿಷೇಕ ಆಗುವುದು. ಕೇಳಿದಳು ಮರೆಯಲ್ಲಿ ನಿಂತು ಮಂಥರೆ.
ಹಾಳಾಗಿ ಹೋಗಿ
ಹಾ ಹಾ
ನಾಳೆ ರಾಮನಿಗೆ ಪಟ್ಟ ಬಂತೆ ಪಟ್ಟ.
ಹಾ ಪಟ್ಟ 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 ಪಟ್ಟ.
ನನಗೇನು ಚಟ್ಟಕ್ಕೆ ಹೋಗ್ತಾನಂತೇನು ಭಯ ಇಲ್ಲ, ಆದ್ರೆ ನನಗೆ ಇಷ್ಟ ಇಲ್ಲ.
ಹ್ಮ್ ಹ್ಮ್ ಹಾ ಹಾ ಹಾ
ನಾನು ಮಾತ್ರ ಇದನ್ನು ಬಿಡೋದಿಲ್ಲ.
ಹಾ ಹಾ
ಹಾ, ನೋಡ್ತೇನೆ,
ಹಾ ಹಾ
ನಾನು ನೋಡ್ತೇನೆ.
ಹ್ಮ್ ಹ್ಮ್
ಅವರು ಇಟ್ಟ ಮುಹೂರ್ತಕ್ಕೆ ಪಟ್ಟ ಆಗ್ತದೋ ಏನು ನಾನು ನಡೆಸಿದಂತೆ ವಿಷಯ ಆಗ್ತದೋ ಅಂತ.
ಆ ಆ ಹ್ಮ್ ಹ್ಮ್
ಏನು ಜನವಪ್ಪ, ಸರಿ ಇಲ್ಲ ರೀ ಜನ.
ಹ್ಮ್ ಹ್ಮ್ ಜನ ಸರಿ ಇಲ್ಲ, ಜನ ಸರಿ ಇಲ್ಲ.
ಏನು ಜನ,
ಹಾ, ಎಂತ ಎಂತ?
ಒಬ್ಬ ಬಡವ ಬೀದಿಯಲ್ಲಿ ನಿಂತು ಮಣ್ಣು ತಿಂತಿದ್ರೆ ನೋಡ್ರಿ ಅಪ್ಪ, ಅವ ನೋಡ್ರಿ, ಅವ ಹೊಟ್ಟೆ ಹಸುವಾಗಿದೆ, ಅವನು ಮಣ್ಣು ತಿಂತಾ ಇದ್ದಾನೆ ಅಂತ.
ಹಾ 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 ಹಾ
ಅದೇ ಒಬ್ಬ ಶ್ರೀಮಂತ ಮಣ್ಣು ತಿಂತಿದ್ರೆ ಔಷಧ ತಿಂತಾ ಇದ್ದಾನೆ ಅಂತ.
ಹಾ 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 ಹಾ
ಈಗ ನೀವಾದ್ರೂ ಹೇಳಿದ್ದು ಏನು?
ಹ್ಮ್ ಹ್ಮ್ ಕೇಳಿದಳು ಮರೆಯಲ್ಲಿ ನಿಂತು ಮಂತರ
ಹೇಳಿದನು ಮರೆಯಲ್ಲಿ ನಿಂತು ಮಂಥರ.
ಮಂತರ.
ಹೇ, ನಾನು ಮರೆಯಲ್ಲಿ ನಿಂತು ಕೇಳಿದ್ದ ಏನು ಅವರು ನಾಲ್ಕು ಗೋಡೆಗಳ ಮಧ್ಯೆ ಮರೆಯಲ್ಲಿ ಕುಂತು ಮಾತನಾಡುತ್ತಿದ್ದದ್ದ?
ಹ ಹ ಹ ನಿಮ್ಮ ಯೋಚನೆ ಯೋಚನೆ.
ಹೌದು, ಮರೆಯಲ್ಲಿ ಕುಳಿತು ಮಾತನಾಡ್ತಿದ್ದರು ಅವರು, ಹೊರಗೆ ನಿಂತು ಕೇಳ್ತಾ ಇದ್ದವಳು ನಾನು.
ಹ್ಮ್ ಹ್ಮ್ ಹೌದು ಹೌದು. ಹಾಗಾದ್ರೆ ಮರೆಯ ಮರೆಯ ಹ್ಮ್ ಹ್ಮ್
ಹೇಳಿ ಹೇಳಿ, ನೀವೇ ಯೋಚನೆ ಮಾಡಿ.
ಅಡ್ಡಿಲ್ಲ.
ಮರೆಯಲ್ಲಿ ನಿಂತು ಕೇಳಿದ್ದು ನಾನ, ಮರೆಯಲ್ಲಿ ಕುಂತು ಮಾತನಾಡುತ್ತಿದ್ದವರು ಅವರು.
ಮರೆಯಲ್ಲಿ ಮಾತಾಡ್ತಿದ್ದವರು ಅವರೇ.
ಅಯ್ಯೋ, ನನ್ನ ತಲೆ ಬೆಳ್ಳಗಾಯ್ತು ಸ್ವಾಮಿ, ನಿಮಗಿನ್ನು ಬುದ್ಧಿ ಬರ್ಲಿಲ್ವಲ್ಲ.
ಹ್ಮ್ ಹಾ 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 ಹಾ
ಹೋಗಲಿ ಬಿಡಿ, ಇದನ್ನು ಏನಾದರೂ ಮಾಡಿ ತಡೆಯಬೇಕಲ್ಲ.
ಹ್ಮ್ ಹ್ಮ್ ಹಾ ಮಾಡಿ ಮಾಡಿ. ಹಾ ತಡೀಬೇಕು ತಡೀಬೇಕು.
ಹ್ಮ್ ಹ್ಮ್
ಏನು ಮಾಡೋದು?
ಏನ್ ಮಾಡ್ದೆ ಏನ್ ಮಾಡ್ದೆ?
ಹ, ನನಗೊಬ್ಳು ಅಮ್ಮ ಇದ್ದಾಳೆ.
ಹ್ಮ್ ಹ್ಮ್
ನಿಮಗೆ ನಮ್ಮಮ್ಮ ಪರಿಚಯ ಉಂಟ?
ನಿಮ್ಮಮ್ಮನ ಪರಿಚಯ ಇಲ್ಲಲ್ಲ.
ನಿಮಗೆ ಆ ತಲೆ ಬಿಸಿ ಬೇಡ.
ಹಾ ಹಾ
ಇವಳೇ ಹೀಗಿದ್ದಾಳೆ, ಇನ್ನು ಅವರ ಅಮ್ಮ ಹೇಗಿರಬಹುದು?
ಬಹುಶಃ ಹಾಸಿಗೆಲ್ಲೇ ಇದ್ರೇನಲ್ಲ.
ಅಮ್ಮ ಎಂದರೆ ನನಗೆ ಜನ್ಮ ಕೊಟ್ಟ ಅಮ್ಮ ಅಲ್ಲ, ನನಗೆ ಅನ್ನ ಕೊಟ್ಟ ಅಮ್ಮ.
ಹಾ ಹಾ ಮತ್ತೆ ಯಾವ ಮತ್ತೆ ಯಾವ ಹಾ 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 ಹಾ
ನಾನೀಗ ಅವಳ ಹತ್ತಿರ ಹೋಗ್ತೇನೆ, ಈ ವಿಷಯವನ್ನು ಅವಳಿಗೆ ಹೇಳುತ್ತೇನೆ.
ಹೋಗಿ ಹೋಗಿ ಹಾ ಹಾ
ಈ ಅಮ್ಮ ಅಮ್ಮನ ನಡುವೆ ನಡೆಯುವ ವಿಚಾರ ಇದೆಯಲ್ಲ, ನೋಡುಗನಿಗೆ ಅಮ್ಮಮ್ಮೋ ಎನಿಸಬೇಕು.
ಹಾ ಹಾ ಓ
ಕಟ್ಟ ಕಟ್ಟುತ್ತಾರಂತ ಪಟ್ಟ,
ಹಾ ಹಾ
ಪಟ್ಟ ಕಟ್ಟೋರಿಗೆ ಚಟ್ಟ ಕಟ್ಟಿ ಬಿಡ್ತಾರೆ.
ಏ ಏ ಏ ಏ ಏ ಎಂತದದು?
ಇಲ್ಲಿಯೇ ಇದ್ದೀಯಾ?
ಮತ್ತೆ ನಾ ಎಲ್ಲಿಗೆ ಹೋಗ್ತೇನೆ? ಏನಾದ್ರೂ ತಿರುಗಾಡಿದ್ರೆ ನೀನೇ ಬಿಟ್ರೆ ನಾ ಇಲ್ಲೇ ಇರುವುದು. ಇನ್ನೇನಾದ್ರೂ ನೀ ಕರ್ಕೊಂಡು ಹೋದ್ರೂ ಬರಬಹುದು ನಿನ್ ಜೊತೆಗೆ. ಹೌದೇನೆ? ಕಾ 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 ಅಂತ ಕೂಗ್ತೀಯಲ್ಲ, ಸತ್ಯ ಹೇಳ, ನೀ ಹೇಗೆ ಕೂಗಿದ್ರು ನಂಗೆ ಹಿತವೇ. ಯಾಕಂದ್ರೆ ನಾನು ಸಣ್ಣವಳಿರುವಾಗಿಂದ ಈ ಸ್ವರ ಕೇಳಿದ್ದೆ. ಅಯ್ಯಯ್ಯಪ್ಪು. ಹೌದೇನೆ? ನನ್ನ ಇಷ್ಟು ಚಂದದ ಹೆಸರು ಕೈಕ, ನಿನ್ನ ಬಾಯಲ್ಲಿ ಅದು ಕಾ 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 ಆಗುದೇನೆ?
ಅದು ನನ್ನ ತಪ್ಪಲ್ವೇ?
ಮತ್ತೆಂತದ್ದು?
ಅದು ನಿನ್ನ ಅಪ್ಪನ ತಪ್ಪು.
ನನ್ನಪ್ಪನ ತಪ್ಪ?
ಹೌದು, ನಿನಗೆ ಇಷ್ಟು ಚಂದ ಮಾಡಿ ಹೆಸರಿಟ್ಟಿದ್ದಾನಲ್ಲ ನಿಮ್ಮ ಅಪ್ಪ, ಅವನ ತಪ್ಪು.
ನನ್ನಪ್ಪ ಎಂತ ತಪ್ಪು ಮಾಡಿದ? ಈಗ ನನ್ನಪ್ಪ ಚಂದದ ಹೆಸರೇ ಇಟ್ಟಿದ್ದು ಕೈಕಾ,
ಹೌದು, ಚಂದವೇ
ನಿನ್ನ ಬಾಯಲ್ಲಿ ಕಾ ಆಗತ್ತೆ.
ಅಂದ್ರೆ ನಿನ್ನದು ಚಂದವಾದ ಹೆಸರೇ, ಅದನ್ನ ಚಂದವಾಗಿ ಸಮಾಧಾನವಾಗಿ ಸುಂದರವಾಗಿ ಕರೆದ್ರೆ ಕೈಕೇಯಿ ಆಗ್ತದೆ.
ಹ ಹ ಹ್ಮ್ ಹ ಹಾ ಹೌದಾ?
ನನ್ನ ಹಾಗೆ ಗಡಿಬಿಡಿ ಮಾಡ್ತಾ ಯಾರಾದ್ರೂ ಅವಸರವಾಗಿ ಕರೆದರೆ ಕೈ
ಹ ಕಕ್ಕ.
ಆಗ್ತದೆ.
ಏನು ಸ್ವರವೇ ಅದು! ಎಷ್ಟು ವರ್ಷದಿಂದ ಕೇಳಿದ್ರು ಹೀಗೇ ಉಂಟು. ಹೌದೇನೆ ಕೈಕ? ಏನೇ ಅವಸರದಲ್ಲಿ ಓಡ್ ಬರ್ತಾ ಇದೀಯಾ? ನಿನಗೆ ಯಾವಾಗ್ಲೂ ಅವಸರ ಇರುವುದಿಲ್ಲ, ಇವತ್ತು ಅವಸರ ಯಾಕೆ?
ಇಲ್ಲ,
ಹಾ
ನನಗೆ ನಿನ್ನನ್ನು ನೋಡಿದಾಗಲೆಲ್ಲ ಅಯ್ಯೋ ಎನ್ನಿಸ್ತದೆ.
ಹ್ಮ್ ನನ್ನನ್ನು ನೋಡಿದ್ರೆ ನಿನ್ಗೆ ಅಯ್ಯೋ ಅನ್ಸುದ?
ಬಹಳ ದುಃಖ ಆಗ್ತದೆ.
ಅಯ್ಯೋ ದೇವ್ರೆ, ಹೀಗಿದ್ದೇನೆ ನಾನು ಇಷ್ಟು ಗಟ್ಟಿ, ನಿನ್ಗೆ ದುಃಖ ಆಗುದು ಯಾಕೆ?
ನನಗೆ ತುಂಬಾ ನೋವಾಗ್ತದೆ.
ಅಯ್ಯಯ್ಯೋ, ಅದ್ಯಾಕೆ ನೋವು ನಿನಗೆ?
ಏನು ಮಾಡುವುದು?
ಹ್ಮ್
ನಿನಗೆ ಒಂದು ತಿಳಿದರೆ ಒಂಬತ್ತು ತಿಳಿಯೋದಿಲ್ವೇ?
ಓ, ಒಂದು ತಿಳಿದ್ರು ಒಂಬತ್ತು ತಿಳಿಯುವುದಿಲ್ಲ.
ಹೌದು, ನಿನಗೆ ಒಂಬತ್ತು ತಿಳಿದವರು ಒಂದನ್ನೂ ಹೇಳುವುದಿಲ್ಲವಲ್ಲ, ಅದೇ ನನಗೆ ನೋವು.
ಹೌದೇನೆ? ಇದ ಸಣ್ಣಿಂದ ನೀನೇ ನನ್ನನ್ನು ಸಾಕಿ ಬೆಳೆಸಿದ್ದೀಯ, ಹೇಳ್ಕೊಡ್ಬೇಕಾದದ್ದು ನೀನೇ ಆಗಿತ್ತು. ಒಂದು ತಿಳಿದ್ರೆ ಒಂಬತ್ತು ಗೊತ್ತಾಗುದಿಲ್ಲ ಅಂತ ಹೇಳ್ತೀಯ. ಯಾವ ವಿಷಯ ಹೇಳ್ತೀಯ ಅಂತ ನನ್ಗೆ ಅರ್ಥ ಆಗುದಿಲ್ಲ ಈಗ.
ಅಂದ್ರೆ ಏನೇ ನಾನೇ ಹೇಳಿಕೊಡೋದು ಅಂದ್ರೆ ಏನು?
ಅಂದ್ರೆ
ನಾನು ಒಂದನ್ನು ಒಂಬತ್ತು ಮಾಡ್ತೇನೆ?
ಅದು ಹೆಂಗಸರ ಸ್ವಭಾವ. ಕೆಲವರು ಹಾಗೆ ಒಂದನ್ನು ಒಂಬತ್ತು ಮಾಡಿ ಹೇಳುವುದು ಅಂತ.
ಹಾಗಲ್ಲ,
ಮತ್ತೆ
ನಿಂದು
ಹ್ಮ್
ಹಸು ಮನಸ್ಸು,
ಹಾ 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 ಮುಗ್ಧ ಮನಸ್ಸು ನಾನು.
ಮುಗ್ಧ ಮನಸ್ಸು,
ಓ, ಹಾಗಾಗಿ ಅದರಲ್ಲಿ ಹುಳುಕು ಕೊಳಕು ಮತ್ತೊಂದಿಲ್ಲ ಇಲ್ಲ, ಹಾಗಾಗಿ ನಿನಗೇನು ಗೊತ್ತಾಗುದಿಲ್ಲ.
ಎಂಥದ್ದು ಇರೋದಿಲ್ವೇ? ಹಾಗಾಗಿ ನಿನಗೆ ಯಾರು ಏನು ಹೇಳಿದ್ರು ಸಹಿತ ನಂಬುತ್ತೀಯ.
ಹ್ಮ್ ಹ್ಮ್ ಬದುಕಿನಲ್ಲಿ ಮುಗ್ಧತೆ ಮತ್ತು ಜೀವನೋತ್ಸಾಹ ಅದೆರಡು ಕಳ್ಕೊಂಡ್ರೆ ಹಾಗೆ. ಹ್ಮ್ ಎಂತದ್ದು
ನೀನು ಬಾಲೆ, ಮುಗ್ಧ ಬಾಲೆ.
ಎಂತ?
ಇವನಿಗೆ.
ಬಾಲಿಕೆ ಕುಮಾರಿ ಚಾರು ಶೀಲೆಯುಂಟು ನಿನ್ನ ಕಾಂತ. ಬಾಲಿಕೆ ಕುಮಾರಿ ಚಾರು ಶೀಲೆ ಇಂದು ನಿನ್ನ ಕಾಂತ. ಬಾಲಿಕೆ ಕುಮಾರಿ ಚಾರು ಶೀಲೆ ಎಂದು ನಿನ್ನ ಕಾಂತ. ಭೂಲೋಕವ ರಾಮನಿಗೆ ಪಾಲಿಸಬೇಕೆಂದು ಹೀಗೆ, ಭೂಲೋಕವ ರಾಮನಿಗೆ ಪಾಲಿಸಬೇಕೆಂದು ಹೀಗೆ. ಮಂತ್ರಿ ವಸಿಷ್ಠರ ಕೋಡೆ ಅಂತರಂಗದಿ ಮಾತಾಡೆ, ಮಂತ್ರಿ ವಸಿಷ್ಠರ ಕೋಡೆ ಅಂತರಂಗದಿ ಮಾತಾಡೆ. ನಿಂತು ನಾ ಕೇಳಿದೆ ಮಾತ ಕಾಂತೆ ಕೇಳಿ ಯಾವ ನೀತಿ, ನಿಂತು ನಾ ಕೇಳಿದೆ ಮಾತ ಕಾಂತೆ ಕೇಳಿ ಯಾವ ನೀತಿ.
ಮಂತ್ರಿ ವಸಿಷ್ಠರ ಕೂಡೆ ಅಂತರಂಗದಿ ಮಾತಾಡಿ ನಿಂತು ನಾ ಕೇಳಿ ಮಾತ ಖ್ಯಾತಿ ಕೇಳಿ ನೀತ.
ಇಟ್ಟುಕೊಂಡು ಈ ಚಂದ್ರಗಾವಿ ಶಲ್ಯವನ್ನ ಹೊತ್ತುಕೊಂಡು
ಹ ಹ
ಹೀಗೆ ಬಂದು ಮುಂದಿನ ಸಾಲಲ್ಲಿ ಕೂತು ನಾಳೆ ಆಗುವ ರಾಮಚಂದ್ರನ ಪಟ್ಟಾಭಿಷೇಕವಾಗುತ್ತದೆ, ಅದನ್ನ ನೋಡ್ಬೇಕು.
ಹ್ಮ್ ಕೂತು ಕಣ್ ತುಂಬಿಸಿಕೊಳ್ಬೇಕು. ಕಣ್ಣು ಕಾ ಕಣ್ಣು ತುಂಬಿಸಿಕೊಳ್ಳಿ.
ಹಾಗೆ ನೀನು ಈ ಮುನಿ ಮಂಥರೆಯ ವಿವಾಹ ಮಹೋತ್ಸವವನ್ನು ನೋಡ್ಬೇಕು.
ಹ್ಮ್ ವಿವಾಹ ಮಹೋತ್ಸವ.
ಹೌದು, ಹಿಡಿಯೇ ಹಿಡಿ, ಬಹುಮಾನ ಕೊಡ್ತಾ ಅಂತ ಬಹುಮಾನ, ಉಡುಗೊರೆ ಕೊಡ್ತಾಳಂತ ಉಡುಗೊರೆ.
ಹಾ ಸಾಕಾಗ್ಲಿಲ್ವೇನೆ ಇದು?
ಯಾ ಯಾರಿಗೆ ಬೇಕು ನಿನ್ನ ಉಡುಗೊರೆ?
ಬೇರೆ ಬೇಕು, ಬೇರೆ ಬೇಕು.
ಅಲ್ಲವೇ, ನಾನು ಏನು ಹೇಳ್ತಾ ಇದ್ದೇನೆ?
ಹಾ ನಾಳೆ ದಿವಸ ಪಟ್ಟಾಭಿಷೇಕ ರಾಮನಿಗೆ
ಆ ಪಟ್ಟಾಭಿಷೇಕ ಆದ ಏನ್ ಆಗ್ತದೆ ಅಂತ ನಿನಗೆ ಅದನ್ನು ಗೊತ್ತೇನೆ?
ಏನಾಗ್ತದ?
ಧರಣಿಯ ದೀಪದಿತ್ವ ರಾಮಗಾದರೆ, ಧರಣಿಯ ದೀಪದಿತ್ವ ರಾಮಗಾದರೆ ನಿನ್ನ, ಧರಣಿಯ ದೀಪದಿತ್ವ ರಾಮಗಾದರೆ ನಿನ್ನ ಭರತಗಾತನನಿ ಚಾಕರಿ ಹೌದಮ್ಮ, ಭರತಗಾತನನಿ ಚಾಕರಿ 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 ಹೌದಮ್ಮ. ತರುಣಿ ಜಾನಕಿ ಪಟ್ಟದರಸಿ ಆಗುವಳು, ತರುಣಿ ಜಾನಕಿ ಪಟ್ಟದರಸಿ ಪಟ್ಟದರಸಿ ಆಗುವಳು. ನಿರತ ಸೇವಕ ವೃತ್ತಿ ಪರಿಚಾರಿಯಾಪೇ,
ಪರಿಚಾರಕಿ.
ಎಂತ ಎಂತ ನಾಯ್ತದ?
ನೀ ನಿರತ ಸೇವಕ ವೃತ್ತಿ ಪರಿಚಾರಿಯಾಪೇ,
ಎಂತ ಎಂತ ಮಾಡ್ತದೆ ನಾ ಎಂತ ಮಾಡುದು?
ನೀ ನಿರತ ಸೇವಕ ವೃತ್ತಿ ಪರಿಚಾರಿಯಾಪೇ.
ನಿರತ ಸೇವಕರುತ್ತಿ ಪರಿಚಾರಿಯ ನಿರತ ಸೇವಕರುತ್ತಿ ಪರಿಚಾರಿಯ ಪರಿಚಾರಿಯ ನಿರತ ಸೇವಕರುತ್ತಿ ನಿರತ ಸೇವಕರುತ್ತಿ ಪರಿಚಾರಿಯ ಪರಿಚಾರಿಯ ನಿರತ ಸೇವಕರುತ್ತಿ ಪರಿಚಾರಿಯ ಪರಿಚಾರಿಯ ನಿರತ ಸೇವಕರುತ್ತಿ ನಿರತ ಸೇವಕರುತ್ತಿ ಪರಿಚಾರಿಯಾದೆ ನಿರತ ಸೇವಕರುತ್ತಿ ಪರಿಚಾರಿಯಾದೆ ಪರಿಚಾರಿಯಾದೆ ನಿರತ ಸೇವಕರುತ್ತಿ ಪರಿಚಾರಿಯಾದೆ ನಿರತ ಸೇವಕರುತ್ತಿ ಪರಿಚಾರಿಯಾದೆ ನಿರತ ಸೇವಕರುತ್ತಿ ಪರಿಚಾರಿಯಾಪೆ ನಿರತ ಸೇವಕರುತ್ತಿ ಪರಿಚಾರಿಯಾಪೆ ಪರಿಚಾರಿಯಾಪೆ ನಿರತ ಸೇವಕರುತ್ತಿ ಪರಿಚಾರಿಯಾಪೆ ನಿರತ ಸೇವಕರುತ್ತಿ ಪರಿಚಾರಿಯಾಪೆ ನಿರತ ಸೇವಕರುತ್ತಿ ಪರಿಚಾರಿಯಾಪೆ ನಿರತ ಸೇವಕರುತ್ತಿ ಸೇವಕರುತ್ತಿ ಪರಿಚಾರಿಯಾಪೆ ನಿರತ ಸೇವಕ ವೃತ್ತಿ, ನಿರತ ಸೇವಕ ವೃತ್ತಿ ಪರಿಚಾರಿಯಾಪೆ. ನಿರತ ಸೇವಕ ವೃತ್ತಿ ಪರಿಚಾರಿಯಾಪೆ. ನಿರತ ಸೇವಕ ವೃತ್ತಿ, ನಿರತ ಸೇವಕ ವೃತ್ತಿ ಪರಿಚಾರಿಯಾಪೆ. ನಿರತ ಸೇವಕ ವೃತ್ತಿ ಪರಿಚಾರಿಯಾಪೆ. ನಿರತ ಸೇವಕ ವೃತ್ತಿ, ನಿರತ ಸೇವಕ ವೃತ್ತಿ ಪರಿಚಾರಿಯಾಪೆ. ನಿರತ ಸೇವಕ ವೃತ್ತಿ ಹೊಕ್ಕಳು ಹೃದಯವ ಮಾಯಾ ರಕ್ತದಿ ಕದಡಿದಳು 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 ಕೈಕೆಯ ಅಂತಃಕರಣ. ಹೊಕ್ಕಳು ಹೃದಯವ ಮಾಯಾ ರಕ್ತದಿ ಕದಡಿದಳು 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 ಕೈಕೆಯ ಅಂತಃಕರಣ. ಆ
ಸೊಕ್ಕನ್ನಾಡಿಗಿಸಬೇಕು. ಸೊಕ್ಕು ನನಗಲ್ಲ, ಸೊಕ್ಕು ಇವಳಿಗೆ ಸೊಕ್ಕು, ಅಧಿಕಾರದ ಸೊಕ್ಕು, ಐಶ್ವರ್ಯದ ಸೊಕ್ಕು, ಸೌಂದರ್ಯದ ಸೊಕ್ಕು. ಈ ಸೊಕ್ಕನ್ನು ಮುರಿಯಲೇಬೇಕು.
ಇಲ್ಲ ಇಲ್ಲ, ಅದಕ್ಕಿಂತಲೂ ಮುಖ್ಯವಾಗಿ ನನ್ನ ಆಸೆ ಈಡೇರಬೇಕು, ನನ್ನ ಆಸೆ ಈಡೇರಬೇಕು. ದಾಸಿಯಾಗಿ ನಾನು ಹೇಳಿದರೆ ಇವಳ ಮನಸ್ಸಿಗೆ ಹೋಗುವುದಿಲ್ಲ. ತಾಯಿಯಾಗಿ ಮಾತನಾಡಬೇಕು, ತಾಯಿಯಾಗಿ ಮಾತನಾಡಬೇಕು, ಮಾಯಾ ಮಾತೆಯಾಗಿ ಮಾತನಾಡಬೇಕು.
ಏಯ್, ಹೋಗ್ತೀಯ ಇಲ್ಲಿಂದ? ಹೋಗ್ತೀಯ ಇಲ್ವಾ?
ಅಯ್ಯೋ ಕೈಕಾ, ನಾನು ನಿನ್ನ ಮನೆಯ ದಾಸಿಯಾಗಿ ಬದುಕಬೇಕೆಂಬ ಆಸೆ ನನಗಿಲ್ಲ ಮಗಳೇ. ಚಿಕ್ಕಂದಿನಿಂದ ನಾನು ನಿನ್ನನ್ನು ತಾಯಿಯಂತೆ ಸಾಕಿದ್ದೇನೆ, ತೊತ್ತುಣಿಸಿ ಬೆಳೆಸಿದ್ದೇನೆ. ನೀನು ನನ್ನ ಮಗಳು, ನೀನು ನನ್ನ ಮಗಳು. ಭರತ, ಭರತ ನನ್ನ ಮೊಮ್ಮಗನೇ. ಏನು ಹೇಳಿದೆ? ಇಂತಹ ತಾಯಿ ಹೃದಯ ನನ್ನನ್ನು ನಾಯಿ ನಾಯಿ ಎಂದು ಕರೆದೆಯಲ್ಲ. ನನಗೆ ಬೇಸರವಿಲ್ಲ ಮಗಳೇ, ನನಗೆ ಬೇಸರವಿಲ್ಲ. ಆದರೆ ಆದರೆ ನಾಲ್ವರು ಮಕ್ಕಳೊಳಗೆ ಭೇದವನ್ನು ಇಕ್ಕಿದವಳು ಎಂದು ಹೇಳಿದೆಯಲ್ಲ, ಅದು ಅದು ನನ್ನ ಮನಸ್ಸಿಗೆ ಬಹಳವಾಗಿ ನೋವಾಗುತ್ತಿದೆ ಮಗಳೇ. ಆ ಮಕ್ಕಳ ಮೇಲೆ ನನಗೆ ಕ್ರೋಧವಿದ್ದಿದ್ದರೆ ಚಿಕ್ಕಂದಿನಲ್ಲೇ ಅವರ ಕತ್ತು ಹಿಸುಕಿಕೊಳ್ಳುತ್ತಿದ್ದೆ. ಹಾಗೆ ನಾನು ಮಾಡಲಿಲ್ಲ. ಮಕ್ಕಳಲ್ಲಿ ಎಂದೂ ಭೇದವನ್ನ ಎಣಿಸಲಿಲ್ಲ. ಹಾಗೆ ಭೇದವನ್ನೆಣಿಸಿದವನು ನಿನ್ನ ಗಂಡ. ಮಕ್ಕಳಲ್ಲಿ ಭೇದವನ್ನೆಣಿಸಿದವನು ನಿನ್ನ ಗಂಡ. ಭರತ ಊರಲ್ಲಿ ಇಲ್ಲ, ನಿನಗೆ ಇಲ್ಲಿನ ಸುದ್ದಿ ಗೊತ್ತಿಲ್ಲ. ನಾನು ದಾಸಿ ಬಂದು ನಿನಗೆ ಹೇಳಬೇಕೇನೆ ವಿಷಯವನ್ನ? ಕೈಕ, ಯೋಚನೆ ಮಾಡು ಕೈಕ, ಯೋಚನೆ ಮಾಡು.
ನಿನ್ನ ಮೇಲೆ ಅವನಿಗೆ ಪ್ರೀತಿ ಇಲ್ಲ ಕೈಕ, ನಿನ್ನವರ ಮೇಲೂ ಪ್ರೀತಿ ಇಲ್ಲ, ಅಭಿಮಾನವಿಲ್ಲ.
ಯಾಕೆ ಹಾಗೆ ಹೇಳ್ತಿ?
ದಣಿದ ದೇಹಕ್ಕೆ ತಂಪು ಕೊಡುವ ದೇಹ ನೀನೆಂದು ನಿನ್ನನ್ನು ಪ್ರೀತಿಯಿಂದ ಕಾಣುತ್ತಿದ್ದಾರೆ. ಇಲ್ಲದಿದ್ದರೆ ನಿನ್ನ ಮೇಲೆ ಪ್ರೀತಿ ಇಲ್ಲ. ಅದಕ್ಕೆ ಸಾಕ್ಷಿ ಎಂದರೆ ನಿನ್ನವರ ಮೇಲೆ ಯಾರ ಮೇಲೂ ಪ್ರೀತಿ ಇಲ್ಲ ಎನ್ನುವುದಕ್ಕೆ ಸಾಕ್ಷಿ ಏನು ಗೊತ್ತೇನೆ? ಕಾಮೇಷ್ಟಿಯ
ಪರಮೇಶ್ವರಿ,
ಕಾಮೇಷ್ಟಿಯಾಗದಲ್ಲಿ ನಿನ್ನ ತಮ್ಮನಿಗೆ ಯಾವ ಕೆಲಸ ಮಾಡಲು ಕೊಟ್ಟ? ಪರಿಚಾರಕಿ ಪರಿಚಾರಕಿ ಕೆಲಸವನ್ನ ಮಾಡಲಿಕ್ಕೆ.
ನನ್ನ ತಮ್ಮ ಇಂದ್ರಜಿತ್ತು
ಹಾ ಹಾ
ಪರಿಚಾರಕನ ಪರಿಚಾರಕನಾದ
ಅದೇ ನಿನ್ನ ರೋಮಪಾದ. ಅವನಿಗೆ ಎಂತಹ ಸ್ಥಾನ ಕೊಟ್ಟ?
ರೋಮಪಾದ ಯಾರು? ಅವನು ಏನಾಗ್ತಾನೆ?
ಸ್ವಾಗತ ಸಮಿತಿಯ ಅಧ್ಯಕ್ಷನನ್ನು ಮಾಡಿ. ಸ್ವಾಗತ ಸಮಿತಿಯ ಅಧ್ಯಕ್ಷರಾದರೆ ಬರುವ ಎಲ್ಲ ರಾಜ್ಯಗಳಿಂದ ಬರುವ ಮಹಾರಾಜರುಗಳು, ಪಂಡಿತರು, ಮಂತ್ರಿಗಳ ಸಖ್ಯದಲ್ಲಿ ಪರಸ್ಪರ ಚರ್ಚೆ ಮಾಡುತ್ತಾ ಅವನ ವ್ಯಕ್ತಿತ್ವ ವಿಕಸನ ಆಗಲು ದಾರಿಯಲ್ವೇನೆ? ಅವನಿಗೆ ಅದು ಬೇಕಿರಲಿಲ್ಲ. ಅಲ್ಲಿ ಭೇದವನ್ನೆಣಿಸಿದವನು ನಿನ್ನ ಗಂಡ ದಶರಥ. ನಾನು ಭೇದವನ್ನೆಣಿಸಿದ್ದೇನೆ. ತಾಯಿ ಅಂತ ನಿಮ್ಮೆಲ್ಲರನ್ನೂ ಜೋಪಾನ ಮಾಡಿದವಳು ನಾನು ಭೇದ ಎಣಿಸಿದನೇನೆ? ವಿಚಾರ ಮಾಡು ಕೈಕ, ಕೈಕ.